ನಾವು ಎರಡು ಎಕರೆ ಬಂದು ಸಂಪೂರ್ಣ ರಾಸಾಯನಿಕ ಮುಕ್ತ ಕೃಷಿ, ಪಾಳೇಕರ್ ಪದ್ಧತಿ, ಸುಭಾಷ್ ಪಾಳೇಕರ್ ಪದ್ಧತಿಲಿ ಮಾಡ್ತಾ ಇದ್ವಿ.
ನೀವೇ ಸುಭಾಷ್ ಪಾಳೇಕರ್ ಪದ್ಧತಿಯನ್ನ ಅಳವಡಿಸ್ಕೊಂಡಿದ್ರಿ.
ಈ ಎರಡು ಎಕರೆ ಭೂಮಿಲಿ
ಹ್ಮ್ ಹ್ಮ್. ಹಾಂ ಸರ್.
ನಾನು ಮೂರ್ ಬ್ಯಾಚ್, ನಾಲ್ಕು ಬ್ಯಾಚ್, ನಾಲ್ಕು ಬ್ಲಾಕ್ ರೀತಿ ಮಾಡ್ಕೊಂಡಿದೀವಿ ಅಣ್ಣ. ನಾಲ್ಕು ಬ್ಯಾಕ್ ಅಂದ್ರೆ ಒಂದು ಅಡಕೆ, ಇನ್ನೊಂದು ತೆಂಗು, ಇನ್ನು ಅರ್ಧ ಎಕರೆ ಗದ್ದೆ.
ಹ್ಮ್ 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 ಹ್ಮ್. ಹಾಂ ಸರ್. ಹ್ಮ್. ಓಹೋ ಹೋ ಈ ತರ ಬೇಕು.
ಈ ಹಾ ಯಾಕೆ ನಾವು ಊಟಕ್ಕೂ ಗದ್ದೆ, ಈಗ ರಾಜಮುಡಿ ಅಕ್ಕಿ ನಾನು ನಮಗ್ ಬಳಸ್ಕೊಂಡು ಕೂಡ ಪರ್ ಕೆಜಿ ನಾವು ನೂರು ರೂಪಾಯಿಗೆ ಸಣ್ಣ ಪ್ರಮಾಣದಲ್ಲಿ ಮಾರಾಟ ಮಾಡಿ.
ಹ್ಮ್ ಹ್ಮ್ ಹ್ಮ್.
ಬಾಳೆ ಬಂದು ಹದಿನೆಂಟು ಅಡಿ ಇದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಇನ್ನು ಇದರಲ್ಲಿ ಮಾವಿನಕಾಯಿ ಶುಂಠಿ ಇದೆ, ಶುಂಠಿ ಇದೆ, ಅರಿಶಿನ ಇದೆ, ಕಸ್ತೂರಿ ಅರಿಶಿನ ಇದೆ, ಆ, ಮರಗೆಣಸಿದೆ, ಮರಗೆಣಸು ಹಾಕಿದೀವಿ, ಕೋಕೋ ಇದೆ, ಮತ್ತೆ ಜಾಯ್ಕಾಯಿ ಇದೆ.
ಹಾಂ ಸರ್. ಹ್ಮ್ ಹ್ಮ್ ಹ್ಮ್. ಮರಗೆಣಸನ್ನ ಹಾಕಿದಿರಿ? ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಇಲ್ಲೆಲ್ಲ ಅರಿಶಿನ ಶುಂಠಿ ಇದು ಯಥೇಚ್ಛವಾಗಿದೆ.
ಜಾಯಿಕಾಯಿ
ಅರಿಶಿನ ಹಾಕಿದಷ್ಟು ಭೂಮಿ ಫಲವತ್ತಾಗುತ್ತೆ, ಅಂದ್ರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ ಅನ್ನೋ ದೃಷ್ಟಿಗೆ ನಾವೇನು ಕೀಳಲ್ಲ, ಸ್ವಾಭಾವಿಕವಾಗಿ ಸುಮ್ಮನೆ ಹುಟ್ಟುತ್ತೆ, ಅದೇ ಸಾಯುತ್ತೆ.
ಜಾಸ್ತಿ ಆಗ್ತದೆ. ಹ್ಮ್ ಹ್ಮ್ ಹ್ಮ್.
ಈ ಕಳೆನೂ ಕೂಡ ನಾವು ಹೊಡ್ಸಿಲ್ಲ. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ನಾವೇನು ಕಳೆ ಹೊಡ್ಸಿಲ್ಲ ಇದಕ್ಕೆ. ಇದಕ್ಕೂ ಅಷ್ಟೇ ನಾವು ಯಾವುದೇ ರೀತಿ ಸ್ಪ್ರೇ ಹೊಡೆಯೋದಾಗ್ಲಿ ಏನು, ಓನ್ಲಿ ಜೀವಾಮೃತ, ಗೋಕೃಪಾಮೃತ, ಕಳೆಗಳ ಟಾನಿಕ್ಕು, ಹುಳಿ ಮಜ್ಜಿಗೆ, ಬೆಲ್ಲದ ನೀರು, ಈ ರೀತಿ ನಮ್ಮ ಸುತ್ತಮುತ್ತ ಏನೇನು ಸಿಗುತ್ತೆ ನೈಸರ್ಗಿಕವಾಗಿ ಈಗ ಅದನ್ನ ಕೊಡ್ತಾ ಬಂದಿದ್ದೀವಿ.
ಕಳೆನೇ ಹೊಡೆದಿಲ್ಲ. ಹ್ಮ್ ಹ್ಮ್ ಹ್ಮ್. ನೈಸರ್ಗಿಕವಾಗಿ. ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬು. ಇವತ್ತು ನಾವು ಮೈಸೂರು ಜಿಲ್ಲೆಯ ಕಣಗಾಲು ಗ್ರಾಮದಲ್ಲಿದ್ದೀವಿ. ಆ ಇಲ್ಲಿ ವಿಶೇಷವಾಗಿ ಬೆಂಗಳೂರಿನಲ್ಲಿ ನೌಕರಿ ಮಾಡಿ ಆ ಬೇಸತ್ತು ಆ ಹಳ್ಳಿಗೆ ಬಂದು ವಿಶೇಷ ಪದ್ಧತಿಯನ್ನು ಅಳವಡಿಸ್ಕೊಂಡು ಕೃಷಿನ ಮಾಡ್ತಾ ಇದ್ದಾರೆ. ಇವತ್ತು ನಾಳೆ ಕೆಮಿಕಲ್ ಇಲ್ಲದೆ ಅಡಿಕೆ ಬೆಳೆಯೋದಿಲ್ಲ, ಇತರ ಬೆಳೆಗಳು ಬೆಳೆಯೋದಿಲ್ಲ, ಪ್ರತಿಯೊಂದಕ್ಕೂ ಕೆಮಿಕಲ್ ಅನ್ನೇ ಅವಲಂಬಿಸಿದ್ದಾರೆ. ಆದ್ರೆ ಇವರು ರಾಸಾಯನಿಕ ಮುಕ್ತ ಕೃಷಿಯನ್ನ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಸುಭಾಷ್ ಪಾಳೇಕರ್ ಅವರ ಪದ್ಧತಿಗಳನ್ನ ಅಳವಡಿಸ್ಕೊಂಡಿದ್ದಾರೆ. ಅದರಲ್ಲಿಯೂ ಮುಖ್ಯವಾಗಿ ಐದು ಹಂತದ five layer farming ಅನ್ನ ಮಾಡ್ತಾ ಇದ್ದಾರೆ. ಯಾವ ರೀತಿ ಮಾಡ್ತಾ ಇದ್ದಾರೆ, ಏನೇನು ಬೆಳೆಗಳ ಸಂಯೋಜನೆ ಮಾಡ್ಕೊಂಡಿದ್ದಾರೆ, ಇದರಿಂದ ಯಾವ ರೀತಿ ಅನುಕೂಲ ಆಗ್ಲಿದೆ, ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ಸರ್ ನಮಸ್ಕಾರ ಸರ್.
ಅಣ್ಣ ನಮಸ್ತೆ.
ಹಾ ಸರ್, ನಿಮ್ ಪರಿಚಯ ಹೇಳ್ರಿ.
ಆ ನನ್ನ ಹೆಸರು ವೆಂಕಟೇಶ್ ನಾ ಕಣಗಾಲ್ ಅಂತ ಅಣ್ಣ. ನಮ್ದು ಊರು ಕಣಗಾಲು, ಮೈಸೂರು ಜಿಲ್ಲೆ, ಪಿರಿಯಾಪಟ್ಟಣ ತಾಲೂಕು.
ಪಿರಿಯಾಪಟ್ಟಣ ತಾಲೂಕು.
ಆ
ಸರ್ ಎಷ್ಟು ಎಕರೆ ಹೊಲ ಇದೆ ನಿಮ್ದು?
ಅಣ್ಣ ಇದು ಬಂದು ಎರಡು ಎಕರೆ ಭೂಮಿ ಬರುತ್ತೆ ಇದು.
ಎರಡು ಎಕರೆ. ಹಾ ಹಾ ಹಾ.
ಇನ್ನು ಒಂದ್ ಎಕರೆ ಒಣ ಭೂಮಿ ಇದೆ.
ಹಾ ಹಾ ಹಾ.
ಅದನ್ನೇನ್ ನಾವು ಆ, ಅದು ಬೇರೆಯವ್ರಿಗೆ ಕೊಟ್ಟಿದ್ವಿ, ಯಾಕೆಂದ್ರೆ ಅದು ಅದೇನ್ ಮಾಡಕ್ಕಾಗಲ್ಲ ಅನ್ನೋಷ್ಟಕ್ಕೆ ಬೇರೆ ನಮ್ಮ ಅಣ್ಣ ಮಾಡ್ತಾ ಇದ್ದಾನೆ.
ಹ್ಮ್ ಹ್ಮ್ ಹ್ಮ್.
ಇದು ನಾವು ಎರಡು ಎಕರೆ ಬಂದು ಸಂಪೂರ್ಣ ರಾಸಾಯನಿಕ ಮುಕ್ತ ಕೃಷಿ, ಪಾಳೇಕರ್ ಪದ್ಧತಿ, ಸುಭಾಷ್ ಪಾಳೇಕರ್ ಪದ್ಧತಿಲಿ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್. ನೀವೇ ಸುಭಾಷ್ ಪಾಳೇಕರ್ ಪದ್ಧತಿಯನ್ನ ಅಳವಡಿಸ್ಕೊಂಡಿದ್ರಿ. ಹ್ಮ್ ಹ್ಮ್. ಸರ್, ಬೆಂಗಳೂರಲ್ಲಿ ನೌಕರಿ ಮಾಡ್ತಿದ್ರಿ, ಯಾಕೆ ಬಿಟ್ಟು ಬಂದ್ರಿ?
ಆ
ಇಲ್ಲಿ ಯಾವ ತರ ಅನುಕೂಲ ಆಗ್ಯದ ನಿಮ್ ಬಂದ್ಮೇಲೆ?
ಅಂದ್ರೆ ಮೂಲ ನಮ್ದು ಕೃಷಿ ಕುಟುಂಬ ಆದ್ರೂ ಕೂಡ ಕೆಮಿಕಲ್ ಮೊದಲು ರಾಸಾಯನಿಕ ಕೃಷಿ ನಮ್ಮ ತಂದೆಯವರು ಜೊತೆ ನಾವು ಮಾಡ್ತಾ ಇದ್ದೋ.
ಹ್ಮ್ ಹ್ಮ್ ಹ್ಮ್.
ಮಾಡ್ತಾ ಇರ್ಬೇಕಾದ್ರೆ ಆ ರಾಸಾಯನಿಕ ಕೃಷಿದು ಅದರದೇ ಆದ ಆಗು ಹೋಗುಗಳು ಇರುತ್ತೆ.
ಹೌದು ಸರ್.
ಸ್ಟಾರ್ಟಿಂಗ್ ಎಲ್ಲ ಜಾಸ್ತಿ ಆದಾಯ ಬರ್ತದೆ ಅಥವಾ ಇಳುವರಿ ಬರ್ತದೆ ಅಂತ ಹೇಳ್ತಾರೆ. ಬತ್ತಾ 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 ಅದು ಆಟೋಮೆಟಿಕ್ ಆಗಿ ಬಂದಿದ್ದ ದುಡ್ಡು ರಸಗೊಬ್ಬರಕ್ಕೆ, ಕೀಟನಾಶಕಗಳಿಗೆ, ಇನ್ ಮನೇಲಿ ಸಣ್ಣ ಪುಟ್ಟ ಖರ್ಚಿಗೆಲ್ಲ ಹೋಗುತ್ತೆ. ಹಂಗಾಗಿ ಸ್ವಲ್ಪ ಸಾಲ ಜಾಸ್ತಿ ಆಯ್ತು.
ಹ್ಮ್ ಹ್ಮ್.
ಆ, ಕಾರಣಾಂತರ ಗೊತ್ತಾಗ್ದಾನೆ ನಾವು ಪುನಃ ಸಾಲ ತೀರ್ಸಕ್ಕೋಸ್ಕರ ಅನಿವಾರ್ಯವಾಗಿ ಬೆಂಗಳೂರಿಗೆ ಬಿದ್ದು ಬೆಂಗಳೂರಿಗೆ ಹೋದೆ.
ಹ್ಮ್ ಹ್ಮ್
ಅಲ್ಲಿ ಡ್ರೈವಿಂಗ್ ಫೀಲ್ಡ್ ಅಲ್ಲಿ ಇದ್ದಿ ಅಲ್ಲಿ ಅಪ್ ಟು ಎಂಟು ಎಂಟರಿಂದ ಹತ್ತು ವರ್ಷ, ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಹದಿನೇಳು ಹದಿನೆಂಟನೇ ಸಾಲ ಗಂಟ ಬೆಂಗಳೂರಲ್ಲಿ ಹತ್ತು ವರ್ಷ ವರ್ಕ್ ಮಾಡಿ ಸ್ವಲ್ಪ ಸಾಲ ಎಲ್ಲ ತೀರಿಸ್ಕೊಂಡು, ಅದ್ರ ಮಧ್ಯೆ ನಾವು ಆ, ಮೂಲ ಕೃಷಿ ಕುಟುಂಬನೇ ಆದ್ರಿಂದ ಎರಡ್ ಸಾವಿರದ ಆರರಲ್ಲಿ ಸುಭಾಷ್ ಪಾಳೇಕರ್ದು ಮೈಸೂರಲ್ಲಿ ಒಂದು ಕಾರ್ಯಕ್ರಮ ಕಾರ್ಯಕ್ರಮ ಅಟೆಂಡ್ ಮಾಡಿದ್ದೆ ನಾನು.
ಹ್ಮ್ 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 ಹ್ಮ್
ಹಾಗೆ ಬಟ್ ಆಗ ಬಂದ್ ಮಾಡ್ದೆ ಎರಡ್ ಸಾವಿರದ ಆರರಲ್ಲೇ ನಾನು ಮಾಡಿದೆ. ಬಟ್ ನಮ್ಮ ತಂದೆಗೂ ನನಗೂ ಸುಮ್ಮ ಜಗಳ ಆಯ್ತು, ಏನ್ ಹಿಂಗೆಲ್ಲ ಸತ್ತೆ ಬಿಟ್ಕೊಂಡಿದಿ, ಇದು ಬೆಳೆ ಬರ್ತದ, ಅದು ಇದು ಬರ್ತದ, ಇದು ಬರ್ತದ, ಇಲ್ಲ ಇವೆಲ್ಲ ಕತ್ರಸ್ ಹಾಕು, ಅದ್ ಮಾಡಿ ಇದ್ ಮಾಡಿ ತುಂಬಾ ಅವ್ರು ನಮ್ ಗಲಾಟೆ ಆದ್ರೆ ನಾನು ಮನೆ ಬಿಟ್ಟು ಹೋಗ್ಬಿಟ್ಟೆ.
ಹ್ಮ್ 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 ಹ್ಮ್
ಬೆಂಗಳೂರಿಗೆ ಹೋದ್ಮೇಲೆ ಆ ಎರಡ್ ಸಾವಿರದ ಹದಿನೇಳು ಹದಿನೆಂಟಕ್ಕೆ ಪುನಃ ನಾವು ವಾಪಸ್ಸು ಸಾಲ ಎಲ್ಲ ತೀರಿಸ್ಕೊಂಡು ಸ್ವಲ್ಪ ಆರ್ಥಿಕವಾಗಿ ಸದೃಢ ಆದ್ಮೇಲೆ ನಾವು ಊರಿಗೆ ಬಂದ. ಊರಿಗೆ ಬಂದ್ಮೇಲೆ ಫ್ಯಾಮಿಲಿ ಸಮೇತ ಊರಿಗೆ ಬಂದ.
ಹ್ಮ್ ಹ್ಮ್ ಹ್ಮ್
ಎರಡ್ ಸಾವಿರದ ಹದ್ ಕರೋನಾ ಬರೋಕ್ಕಿಂತ ಮುಂಚೆ ಎರಡ್ ಸಾವಿರದ ಹದಿನೇಳರಲ್ಲಿ ಬಂದಾದ್ಮೇಲೆ ಇದೆಲ್ಲ ನಮ್ಮ ಆ, ತ- ಅಣ್ಣ ಮಾಡ್ತಾ ಇದ್ದ.
ಹ್ಮ್ ಹ್ಮ್.
ಹಾಗೆಲ್ಲ ಕೆಮಿಕಲ್ ಮಾಮೂಲಿ ಅವ್ರದ್ದೇನು ಟ್ಯಾಕ್ಟ್ರಿ ಉಳಿಸು, ರಸಗೊಬ್ಬರ ಹಾಕು, ಇದೆಲ್ಲ. ಆಮೇಲೆ ನಾನು ಎರಡ್ ಸಾವಿರದ ಹದಿನೆಂಟರಲ್ಲಿ ನಾವು ಭೂಮಿ ಹಂಚ್ಕೊಂಡ್ಮೇಲೆ ನಾವು ಇದನ್ನ ಎರಡು ಭಾಗ ಮಾಡ್ಕೊಂಡಿದೀವಿ. ಈಗ ಇದು ಬಂದು ಈ ಮಧ್ಯೆ ಏನು ಅಂಕಣ ಕಾಣಿಸ್ತಾ ಇದೆ, ಈ ಅಂಕಣ ಈ ಕಡೆಗೆ ಕೆಮಿಕಲ್ ಫಾರ್ಮಿಂಗ್ ಅಂದ್ರೆ ನಮ್ಮ ಅಣ್ಣನ ಭೂಮಿ ಅದು.
ಹಾಂ ಸರ್. ಹ್ಮ್ ಹ್ಮ್
ಈ ಕಡೆ ಬಲ್ಲ ಕಡೆ ಸೈಡು ಇದು ನನ್ನ ಪಾಲಕ್ ಬಂದಿರೋದು ಭೂಮಿ. ನನ್ನ ಭೂಮಿ ಅಂತ ಹೇಳಕ್ಕಾಗಲ್ಲ, ಆ, ಅದಾಗಿ ನಾವು ಮಾಡ್ತಾ ಇದೀವಿ.
ನೀವು ಮಾಡ್ತಾ ಇರೋದು ಈಗ. ಹ್ಮ್ ಹ್ಮ್.
ಮೂಲ ನಮ್ ಭೂಮಿ ನಿಮ್ ಭೂಮಿ ಅಂತ ಏನು ಬರಲ್ಲ ಪ್ರಕೃತಿಲಿ, ಇರೋಷ್ಟು ದಿವಸ ನಾವು ಮಾಡ್ಕೊಂಡು ಹೋಗ್ಬೇಕಷ್ಟೇ ಆ ರೀತಿ.
ಹೌದು ಹೌದು. ಅಷ್ಟೇ ಅಷ್ಟೇ. ಈಗ ನೋಡಿ ಇಲ್ಲೇ ಡಿಫ್ರೆನ್ಸ್ ನೋಡಿ. ಆ ಇದು ರಾಸಾಯನಿಕ ಬಳಸಿರುವಂತ ತೋಟ, ಇದು ರಾಸಾಯನಿಕ ಮುಕ್ತ ತೋಟ. ಇಲ್ಲೇ ಗೊತ್ತಾಗ್ತದೆ ಯಾವ ರೀತಿ ಬಂದಿದೆ ಅಂತ.
ಆ ಇದ್ರಲ್ಲಿ
ಸರ್ ಈಗ ಆ ಎರಡು ಎಕರೆ ಜಮೀನಿನಲ್ಲಿ ಆ ಏನೇನು ಗಿಡಗಳು ಹಾಕಿರಿ, ಏನೇನು ಅಂತರ ಮಾಡ್ಕೊಂಡ್ರಿ ಮತ್ತೆ ಏನೇನ್ ಕಾಂಬಿನೇಷನ್ ಮಾಡಿರಿ, ಒಂದೊಂದಾಗೆ ವಿವರಿಸ್ತಾ ಹೋಗಿ ಸರ್.
ಆ ಮುಖ್ಯವಾಗಿ ಈ ಎರಡು ಎಕರೆ ಭೂಮಿಲಿ
ಹಾ ಸರ್.
ನಾನು ಮೂರ್ ಬ್ಯಾಚ್, ನಾಲ್ಕು ಬ್ಯಾಚ್, ನಾಲ್ಕು ಬ್ಲಾಕ್ ರೀತಿ ಮಾಡ್ಕೊಂಡಿದೀವಿ ಅಣ್ಣ. ನಾಲ್ಕು ಬ್ಯಾಕ್ ಅಂದ್ರೆ ಒಂದು ಅಡಕೆ, ಇನ್ನೊಂದು ತೆಂಗು, ಇನ್ನು ಅರ್ಧ ಎಕರೆ ಗದ್ದೆ.
ಹ್ಮ್ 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 ಹ್ಮ್. ಹಾ ಸರ್. ಹ್ಮ್. ಓಹೋ ಹೋ ಈ ತರ ಬೇಕು.
ಈ ಹಾ ಯಾಕೆ ನಾವು ಊಟಕ್ಕೂ ಗದ್ದೆ, ಈಗ ರಾಜಮುಡಿ ಅಕ್ಕಿ ನಾನು ನಮಗ್ ಬಳಸ್ಕೊಂಡು ಕೂಡ ಪರ್ ಕೆಜಿ ನಾವು ನೂರು ರೂಪಾಯಿಗೆ ಸಣ್ಣ ಪ್ರಮಾಣದಲ್ಲಿ ಮಾರಾಟ ಮಾಡ್ತೀವಿ ರಾಜಮುಡಿ ಅಕ್ಕಿ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ರಾಜಮುಡಿ.
ಅಂದ್ರೆ ಮೂಲ ಅದಕ್ಕೂ ಕೂಡ ಜೀವಾಮೃತ ಪಾಳೇಕರ್ ಪದ್ಧತಿಯಲ್ಲಿ ನಾವು ಜೀವಾಮೃತ ಮಾಡಿ ಆ ಮಾಡ್ತೀವಿ ಎರಡ್ ಸಾವಿರದ ಹದಿನೆಂಟರಿಂದ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಈಗ ಅಡಿಕೆ ತೋಟಕ್ಕೆ ಬರೋದಾದ್ರೆ ಇದು ನಟ್ಟಿ ಮೂರು ವರ್ಷ ಆಗಿದೆ ಇದು.
ಹ್ಮ್ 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 ಹ್ಮ್.
ಇದು ಮೂರು ವರ್ಷಕ್ಕೆ ಇಲ್ಲಿ ಮುಖ್ಯವಾಗಿ ಅಡಿಕೆ, ಬಾಳೆ, ಈಗ ನಾವು ಕಾಫಿ ನೆಟ್ಟಿದೀವಿ.
ಕಾಫಿ ನೆಟ್ಟಿದ್ದೀರಿ.
ಹಾ, ಇನ್ನು ಅರಿಶಿನ ಇದೆ, ಶುಂಠಿ ಇದೆ, ಮರ್ಗೆಣ್ಸ್.
ಹ್ಮ್ ಹ್ಮ್. ಹ್ಮ್ ಹ್ಮ್. ಸರ್ ಏನೇನು ಅಂತರ ಹಾಕೊಂಡ್ರ?
ಆ ಇದು ಬಂದು ಒಂಬತ್ತು ಒಂಬತ್ತು ಇದೆ ಅಣ್ಣ.
ಅಡಿಕೆ ಒಂಬತ್ತು ಒಂಬತ್ತು.
ಅಡಿಕೆ ಒಂಬತ್ತು ಒಂಬತ್ತು ಇದೆ, ಕಾಫಿ ಒಂಬತ್ತು ಒಂಬತ್ತು ಇದೆ.
ಹ್ಮ್ ಹ್ಮ್. ಅದ್ರ ಮಧ್ಯೆ ಸರ್? ಹ್ಮ್ ಹ್ಮ್.
ಅದ್ರ ಮಧ್ಯೆ ಗೊಬ್ಬರ ಕಡ್ಡಿ ಹಾಕ್ಬಿಟ್ಟಿದೀವಿ ಅಣ್ಣ. ಅಂದ್ರೆ ಇದು ನೈಟ್ರೋಜನ್ ಫಿಕ್ಸೇಷನ್ಗೆ.
ಓಹೋ. ಓಹೋ ಹೋ.
ಇನ್ನು ಗ್ಲಿಸರಿಡಿಯಾ ನಿಮ್ಗೆ ಬಾಳೆ ಬಂದು ಹದಿನೆಂಟು ಅಡಿ ಇದೆ.
ಸಿಡಿ. ಹ್ಮ್. ಹ್ಮ್ ಹ್ಮ್ ಹ್ಮ್.
ಇನ್ನು ಇದರಲ್ಲಿ ಮಾವಿನಕಾಯಿ ಶುಂಠಿ ಇದೆ, ಶುಂಠಿ ಇದೆ, ಅರಿಶಿನ ಇದೆ, ಕಸ್ತೂರಿ ಅರಿಶಿನ ಇದೆ, ಆ, ಮರಗೆಣಸಿದೆ, ಮರಗೆಣಸು ಹಾಕಿದೀವಿ, ಕೋಕೋ ಇದೆ, ಮತ್ತೆ ಜಾಯ್ಕಾಯಿ ಇದೆ.
ಹಾಂ ಸರ್. ಹ್ಮ್ ಹ್ಮ್ ಹ್ಮ್. ಮರಗೆಣಸನ್ನು ಹಾಕಿದಿರಿ. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಜಾಯಿಕಾಯಿ. ಈಗ ಉ- ಕೆಲವೊಂದ್ ಕಡೆ ಏನ್ ಹೇಳ್ತಾರೆ, ಒಂದಕ್ಕೊಂದು ಕಾಂಪಿಟೇಷನ್ ಮಾಡ್ತವೆ, ಆ, ಹಂಗೆ ಹಿಂಗೆ ಅಂತಿರ್ತಾರೆ. ನೀವು ಯಾವ ಲೆಕ್ಕದ ಮೇಲೆ ಹಾಕಿರಿ ಸರ್?
ಅಂದ್ರೆ ಕಾಂಪಿಟೇಷನ್ ಅಂದ್ರಣ ಇನ್ ನೋಡಿ, ಈಗ ಅಡಿಕೆ ಬಂದು ಮೇಲ್ಮುಖ ಬೇರು, ನಾವು ಅದಕ್ಕೆ ಸಂಯೋಜಿತವಾಗಿ ಆ ಗೊಬ್ಬರದ ಗೊಬ್ಬರ ಕಡ್ಡಿ ಅಂತ ಅಥವಾ ಗ್ಲಿಸರಿಡಿಯಾ, ಇದು ಗೂಟ್ ಬೇರ್ ಬರುತ್ತೆ.
ಹಾಂ ಸರ್. ಹಾಂ, ಗ್ರೀಸಿಡಿ.
ಅಂದ್ರೆ ಸ್ವಲ್ಪ ಭೂಮಿ ಆಳಕ್ಕೆ ಹೋಗುತ್ತೆ.
ಹಾಂ ಹಾಂ. ಆಳಕ್ಕೆ ಹೋಗುತ್ತೆ.
ನೀವು ಈ ರೀತಿ ಬೆಳೆ ಸಮಯ, ಈಗ ಕಾಫಿ ಕಾಫಿನೂ ಕೂಡ ಗೂಟ್ ಬೇರ್ ಬರುತ್ತೆ, ಸ್ವಲ್ಪ ಆಳಕ್ಕೆ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಆ ಇದೇ ರೀತಿ ಜಾಯ್ಕಾಯಿ ನೆಟ್ಟಿದೀವಿ, ಜಾಯ್ಕಾಯಿ ಕೂಡ ಗೂಟ್ ಬೇರು, ಅದು ಆಳಕ್ಕೆ ಹೋಗುತ್ತೆ.
ಹ್ಮ್.
ಕೋಕೋನು ಕೂಡ ಸ್ವಲ್ಪ ಗೂಟ್ ಬೇರು, ಅದು ಕೂಡ ಆಳಕ್ಕೆ ಹೋಗುತ್ತೆ.
ಹಾಂ ಸರ್.
ಈ ರೀತಿ ಮೇಲ್ಮುಖ ಬೇರು ಮತ್ತೆ ಕೆಳಮುಖ ಬೇರು ಎರಡು ಸಂಯೋಜನೆ ಆದಾಗ ನಿಮ್ಗೆ ಫಸಲು ಚೆನ್ನಾಗಿ ಬರುತ್ತೆ. ಅದೇ ನೀವು ಅಡಿಕೆ ಪ್ಲಸ್ ತೆಂಗು ಹಾಕೊಂಡ್ರೆ ಎರಡು ಮೇಲ್ಮುಖ ಬೇರೆ ನಾವು ಕಾಂಪಿಟೇ ಆಗುತ್ತೆ.
ಹ್ಮ್. ಸೇಮ್ ಕಾಂಪಿಟೇಷನ್ ಮಾಡ್ತಾರೆ. ಹ್ಮ್ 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 ಹ್ಮ್.
ಇಲ್ಲಿ ನಮ್ಗೆ ಈಗ ಅಡಿಕೆಗೆ ಕಾಂಪಿಟೇಷನ್ ಕೊಡೋ ಬೆಳೆ ಯಾವ್ದು ಇಲ್ಲ ಇಲ್ಲಿ.
ಹ್ಮ್ ಹ್ಮ್ ಹ್ಮ್.
ಅಡಿಕೆ ಮುಖ್ಯ ಬೆಳೆ, ಹಾ ಅದ್ರ ಜೊತೆ ಬೆಳೆ ಯಾವುವು?
ಜೊತೆಲಿ ಬೆಳೆಯವು.
ಕಾಫಿ ಬೆಳೆಯುತ್ತೆ, ಕೋಕೋ ಬೆಳೆಯುತ್ತೆ, ಜಾಯ್ಕಾಯಿ ಬೆಳೆಯುತ್ತೆ, ಬಾಳೆ ಬೆಳೆಯುತ್ತೆ.
ಹ್ಮ್.
ಇನ್ನು ಇದ್ರ ಮಧ್ಯೆ ನಾವು ಮುಂದೆ ಕಾಳುಮೆಣಸು ಹಬ್ಸುವಂತ ವ್ಯವಸ್ಥೆ ಮಾಡ್ಕೊಂಡಿದೀವಿ.
ಹಬ್ಬಸು. ಹ್ಮ್ ಹ್ಮ್.
ಇನ್ನು ಶುಂಠಿ ಇದೆ, ಅರಿಶಿನ ಇದೆ, ಮಾವಿನಕಾಯಿ ಶುಂಠಿ ಇದೆ, ಆ ಎಂತ ಮರಗೆಣಸಿದೆ. ಈ ಮರಗೆಣಸು ನಾವು ತಿನ್ನಲ್ಲ, ಇದೆಲ್ಲ ಇಲಿ ಹೆಗ್ಣಗಳು ತಿನ್ಕೊಂಡು ಭೂಮಿನ ಹದವಾಗಿ
ಮ- ಹ್ಮ್. ಓಹೋ, ಅದ ಮಾಡ್ತೇವೆ. ಜೊತೆಗೆ ನಿಮ್ಮ ಮುಖ್ಯ ಬೆಳೆಗೆ ಏನ್ ತೊಂದ್ರೆ ಆಗಲ್ಲ.
ಏನ್ ತೊಂದರೆ ಮಾಡ ಇದೆ. ತುಳಸಿ ಇದೆ, ತುಳಸಿ ಸ್ವಾಭಾವಿಕ ಹುಟ್ಟುತ್ತೆ, ಅದು ಆ ಸ್ಮೆಲ್ಗೆ ಕೆಸು ಅಲ್ಲಲ್ಲೇ ಕೆಸುವಿದೆ ಈ ಆಗುತ್ತೆ.
ಹ್ಮ್ ಹ್ಮ್. ಇದಕ್ಕೆ ಜೇನುಹುಳಗಳು ಅಟ್ರಾಕ್ಟ್ ಆಗ್ತವೆ ತುಳಸಿಗೆ.
ಅಂದ್ರೆ ಇದು ನೋಡಿ, ಇದು ಎರಡ್ ಸಾವಿರದ ಆ ಹೆಚ್ಚು ಕಮ್ಮಿ ಇಪ್ಪತ್ತೊಂದರಲ್ಲಿ ಅಥವಾ ಇಪ್ಪತ್ತೆರಡರಲ್ಲಿ, ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲ ನಾವು ಅಡಿಕೆ ನೆಟ್ಟಿರೋದು.
ಹ್ಮ್ ಹ್ಮ್ ಹ್ಮ್.
ನಾವು ಒಂದ್ ಕಾಳು ಗೊಬ್ಬರನೂ ಹಾಕಿಲ್ಲ. ಅಂದ್ರೆ ಗೊಬ್ಬರ ಅಂದ್ರೆ ರಸಗೊಬ್ಬರ ಅಂತಲ್ಲ, ತಿಪ್ಪೆ ಗೊಬ್ಬರ ನಡೋ ಹಾಕ್ಬೇಕಾದ್ರೆ ಒಂದೊಂದು ಎರಡೆರಡು ಹಿಡಿ ನಟ್ ಹಾಕಿ ಅದು ಮಾಮೂಲಿ ಗುದ್ಲಿಲಿ ಅಳೆ ಹಾಗೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇಲ್ಲಿ ಎಲ್ಲೂ ಕೂಡ ನಾವು ಆಳವಾಗಿ ಗುಂಡಿ ತೆಗ್ದು ಆ ಪದ್ಧತಿಯನ್ನು ಸುಮ್ಮನೆ ಒಂದು ಗುದ್ಲಿ ಮಣ್ಣು ತೆಗಿ ಬಾಳೆ ನಡು ಮುಚ್ಚು ಅಷ್ಟೆ, ಏನ್ ಅಗಲವಾಗಿ ನಡೋದು ಇದೆಲ್ಲ ನಡೋದು.
ಹ್ಮ್ ಹ್ಮ್ ಹ್ಮ್. ಅಷ್ಟೇ.
ಇದಕ್ಕೇನು ತುಂಬಾ ಶೀತ ಆದ್ರಿಂದ ತುಂಬಾ ಅಗಲ ಆಳವಾದ ಕವಲೆ ಹೊಡೆದಿದ್ದೀವಿ.
ಓಹೋ ಹೋ ಹೋ. ನೀರು ಬ- ಜಾಸ್ತಿ ನೀರಾದ್ರೆ ಪಾಸ್ ಆಗಕ್ಕೆ.
ಹಾ ನೀರು ಬಸ್ದು ಹೋಗಕ್ಕೆ, ಯಾಕೆ ನಮ್ ಕಡೆ ಮಳೆಗಾಲ ಜಾಸ್ತಿ ಆದ್ರಿಂದ ಆ, ಇದು ಬಸ್ದು ಹೋಗಕ್ಕೆ ಕವಲೆ ಮಾಡ್ಕೊಂಡಿದ್ದೀವಿ ಇದು.
ಹೌದ್ ಹೌದ್ ಸರ್. ಹಾ ಹಾ ಹಾ. ನೀರು ಆ ಹಿಡಿದಿಟ್ಕೊಳ್ಳೋಕು ಒಂದ್ ವ್ಯವಸ್ಥೆ, ಈ ಜಾಸ್ತಿ ಆದ ನೀರ್ನ ಬಸ್ ತಗೋಕು ಒಂದ್.
ಹೌದು, ನೀರು ಬಸ್ ಈಗ ನೋಡಿ, ಇದು ಹೆಚ್ಚು ಕಮ್ಮಿ ಇದು ಮೂರಡಿ ಕವಲೆ ಬರುತ್ತೆ,
ಹ್ಮ್ ಹ್ಮ್ ಹ್ಮ್.
ಮೂರಡಿ ಕವಲೆ ಬರುತ್ತೆ. ಬಟ್ ಬೇಸಿಗೆಯಲ್ಲಿ ನಮಗೆ ಕವಲೆ ಬೇಡ, ಆದ್ರೆ ಮಳೆಗಾಲದಲ್ಲಿ ಕವಲೆ ಬೇಕು.
ಹ್ಮ್. ಕಂಪಲ್ಸರಿ ಬೇಕು.
ಯಾಕೆಂದ್ರೆ ನಮ್ಮ ಮಳೆಗಾಲದಲ್ಲಿ ಕೊಡಗು ಹತ್ರ ಇರೋದ್ರಿಂದ ತುಂಬಾ ಮಳೆ ಜಾಸ್ತಿ ಆಗುತ್ತೆ.
ಹ್ಮ್.
ಹಂಗಾಗಿ ಆ ಅದು ಸ್ವಾಭಾವಿಕವಾಗಿ ನೀರು ಬಸ್ತೋಗುತ್ತೆ. ಇಲ್ಲೆಲ್ಲ ಅರಿಶಿನ ಶುಂಠಿ ಇದು ಯಥೇಚ್ಛವಾಗಿದೆ. ಅರಿಶಿನ ಹಾಕಿದಷ್ಟು ಭೂಮಿ ಫಲವತ್ತಾಗುತ್ತೆ, ಅಂದ್ರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ ಅನ್ನೋ ದೃಷ್ಟಿಗೆ ನಾವೇನು ಕೀಳಲ್ಲ, ಸ್ವಾಭಾವಿಕವಾಗಿ ಸುಮ್ಮನೆ ಹುಟ್ಟುತ್ತೆ, ಅದೇ ಸಾಯುತ್ತೆ.
ಜಾಸ್ತಿ ಆಗ್ತದೆ. ಹ್ಮ್ ಹ್ಮ್ ಹ್ಮ್.
ಈ ಕಳೆನೂ ಕೂಡ ನಾವು ಹೊಡ್ಸಿಲ್ಲ. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ನಾವೇನು ಕಳೆ ಹೊಡ್ಸಿಲ್ಲ ಇದಕ್ಕೆ. ಇಪ್ಪತ್ತೊಂದು ಇಲ್ಲ ಇಲ್ಲ ಕಳೆನೇ ಹೊಡೆದಿಲ್ಲ.
ಕಳೆನೇ ಹೊಡೆದಿಲ್ಲ. ಹ್ಮ್ ಹ್ಮ್.
ಅದೇ ನೀವು ಯಾವುದೇ ಬೆಳೆನಾದ್ರೂ ಕೂಡ ಅಂದ್ರೆ ಇದನ್ನ ಎರಡು ರೀತಿ ಯೋಚನೆ ಮಾಡ್ಬೋದು. ಕಳೆನ ನೀವು ಡಿಸ್ಟರ್ಬ್ ಮಾಡಿದಷ್ಟು ಜಾಸ್ತಿ ಬೇಗ ಬೆಳೆಯುತ್ತೆ ಅದು.
ಹೋ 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 ಹೋ.
ನೀವು ಕಳೆನ ಕಟ್ ಮಾಡಿದಷ್ಟು ಹೌದು ಅದು ಬೇಗ ಬೆಳೆಯುತ್ತೆ.
ಕಟ್ ಮಾಡಿದ್ರೆ ಕುಡಿ ಚೂಟಿದಂಗ ಆಗ್ತದೆ, ಬ್ರಾಂಚಸ್ ಮತ್ತೆ ಜಾಸ್ತಿ ಆಗ್ತವೆ.
ಹೌದು, ಯಾಕಂದ್ರೆ ಅದು ಕಷ್ಟ ಬಂದಾಗ ಅದು ಬಹಳ ಸ್ಟ್ರೆಂತ್ ಆಯ್ತದೆ. ನೀವು ಅದು ಕಷ್ಟ ಕೊಡ್ಬೇಡಿ, ಅದೇ ಸ್ವಾಭಾವಿಕವಾಗಿ ಎಲ್ಲ ಫುಲ್ ಬೆಳೆದ ಹಂಗೆ ಮನಿಕೋತದೆ. ಯಾಕೆಂದ್ರೆ ಇದು ಅದೇ ನಾವು ಅಡಿಕೆ ಫಸಲು ಬಂದಾಗ ವರ್ಷಕ್ಕೊಂದಪ್ಪ ಕಳೆ ಹೊಡಿಬೇಕಾಗುತ್ತೆ.
ಹ್ಮ್.
ಬಟ್ ಈಗೇನು ಅಡಿಕೆ ಫಸಲು ಬರ್ತಾ ಇಲ್ಲ. ನಮ್ ಕೆಲಸ ಏನು, ಒಂದು ಉಳ್ಗುಲ್ಲಿ ತಗೊಬಂದು ನಡಿ ಸುಮ್ ಅಷ್ಟೇ. ತಿಂಗ್ಳಿಗೊಂದಪ್ಪ ಜೀವಾಮೃತ ಕೊಡಿ, ಆ ಮೀನಿನ ಟಾನಿಕ್ ಕೊಡಿ, ಬಾಳೆಕಂದು ಈ ಎಳೆ ಬಾಳೆಕಂದು ಕುಯ್ಕೊಂಡು ಕರ್ಗ ಹಾಕ್ತಿವಿ ಅದನ್ನ ಕೊಡಿ, ತಪ್ಪೆಗಂಡ್ಲ ಕೊಡಿ, ಯಾವುದೂ ಬೇಡ ಅಂದ್ರೆ ಬೆಲ್ಲದ ನೀರು ಕೊಡಿ. ಫೈನಲ್ ನಿಮ್ಮ ಹತ್ರ ಇವತ್ತು ಇದಪ್ಪ ಏನು ಕೊಡೋ ಇಲ್ಲ, ಬೆಲ್ಲದ ನೀರು ಕೊಡಿ ಅಷ್ಟೇ.
ಅಷ್ಟೇ.
ಅದ್ರ ಜೊತೆ ಹಸಿಟ್ಟು ಬೆರೆಸ್ಕೊಳ್ಳಿ. ನಿಮ್ಮ ಸ್ಥಳೀಯವಾಗಿ ಏನೇನು ಸಿಗುತ್ತೆ ಎಲ್ಲಾನು ಮಿಕ್ಸ್ ಮಾಡ್ಕೊಂಡ್ ಬೇಕಾದ್ರೂ ಕೊಡ್ಬೋದು.
ಓಹೋ.
ಒಟ್ಟಿನಲ್ಲಿ ನಾವು ತಿಂಗ್ಳಿಗೆ ಒಂದು ಕೊಡ್ತೀವಿ, ಯಾವ್ದಾರ ಆಗ್ಲಿ. ಹೊರಗಡೆಯಿಂದ ದ್ರವ ರೂಪದ ಒಂದು ಗೊಬ್ಬರದ ರೀತಿ, ಆ ಅಂದ್ರೆ ಪ್ರಚೋದಕಕಾರಿ ಅಥವಾ ಜೀವಾಣುಗಳದ್ದು ಏನೋ ಒಂದು ಅದು ನಾವೇ ಮಾಡ್ಕೊಳ್ಳೋದು. ಹೊರಗಡೆಯಿಂದ ಎಲ್ಲೂ ದುಡ್ಡು ಕೊಡ್ತಾ ಬರೋದಾಗ್ಲಿ ಆ ಇಲ್ಲ.
ಹ್ಮ್.
ಕಳೆಗಳು ಟಾನಿಕ್.
ಈಗ ಅಡಿಕೆ ಗಿಡಕ್ಕೆ ಜಾಸ್ತಿ ಪ್ರಮಾಣದಲ್ಲಿ ಗೊಬ್ಬರ ಬೇಕಂತಾರೆ, ಅದು ಬೆಳವಣಿಗೆಗೆ ಪೋಷಕಾಂಶಗಳು ಬೇಕಂತಾರೆ, ಮುಂದೆ ಅದಕ್ಕೆ ರೋಗ ಬಂದಾಗ ಔಷಧಿಗಳು ಸಿಂಪಡಣೆ ಮಾಡ್ಬೇಕಂತಾರೆ. ನೀವು ಇದಕ್ಕೆ ಯಾವ ತರ ಅನುಕೂಲ ಮಾಡ್ಕೊಂಡ್ರಿ?
ಆ ನೋಡಿ, ಈಗ ನಿಮ್ಗೆ ಉದಾಹರಣೆಗೆ ಹೇಳೋದನ್ನ, ಈಗ ಎರಡ್ ಸಾವಿರದ ನೋಡಿ ಈಗ ಇಲ್ಲೇ ಸುಮಾರು ಹೇಳೋದು. ಈಗ ನಾವು ಇದಕ್ಕೆ ಯಾವುದೇ ರೀತಿ ಕೊಟ್ಟಿಲ್ಲ ಅಲ್ಲ, ಹೇಳದ್ದು ಹೆಚ್ಚು ಕಮ್ಮಿ ಯಾವ ರೀತಿ ಈಡಿದೆ
ಹ್ಮ್. ಓಹೋ.
ಅಂದ್ರೆ ಇಲ್ಲ ಅಂದ್ರೆ ಈಗ ಇಲ್ಲಿ ದಪ್ಪ ಆಯ್ತಾ ಬತ್ತ ಬತ್ತ ಇದು ಹಿಂಗೆ ಬೆಳೆ ಮರ ಬೆಳೀತಾ ಬೆಳೀತಾ ಇದು ಸೈಜ್ ಆಗುತ್ತೆ.
ಹ್ಮ್ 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 ಹ್ಮ್.
ಇದೇ ರೀತಿ ಇಲ್ಲಿ ಮಧ್ಯೆ ಮಾತ್ರ ಒಂದ್ ಎರಡು ಸಾಲು ಶೀತ ಆದ್ರಿಂದ ಸ್ವಲ್ಪ ಅದು ಕುಗ್ಗಿದೆ ಮರಗಳು.
ಹ್ಮ್ ಹ್ಮ್. ಎಷ್ಟು ವರ್ಷ ಆಯ್ತು ಸರ್ ಇದು?
ಇದು ಮೂರ್ ಕಂಪ್ಲೀಟ್ ಆಗಿ ನಾಲ್ಕು ಬೀಳ್ತಾ ಇದೆ ಅಣ್ಣ.
ನಾಲ್ಕನೇ ವರ್ಷಕ್ಕೆ ಬೀಳ್ತಾ ಇದೆ.
ಹ್ಮ್ ಮೂರ್ ಕಂಪ್ಲೀಟ್ ಆಗಿದೆ, ನಾಲ್ಕನೇ ವರ್ಷ ರನ್ನಿಂಗ್ ಇದೆ.
ಹ್ಮ್ ಹ್ಮ್ ಹ್ಮ್. ಸೂಪರ್ ಆಗಿ ಬಂದಿದೆ ಸರ್. ಅಂದ್ರೆ ಇನ್ನು ಎಷ್ಟು ವರ್ಷ ಬೇಕು?
ಮಿನಿಮಮ್ ಐದು ವರ್ಷ ಬೇಕು ಅಂತಾರೆ ಅಣ್ಣ.
ಐದು ವರ್ಷ.
ಐದು ವರ್ಷ.
ಹ್ಮ್ ಹ್ಮ್ ಹ್ಮ್.
ರಸಗೊಬ್ಬರ ಹಾಕ್ರೆ ಸ್ವಲ್ಪ ಬೇಗ ಬರ್ತವೆ.
ಹ್ಮ್.
ನಮ್ದು ರಸಗೊಬ್ಬರ ಇರಲ್ಲ, ನಮ್ದು ನ್ಯಾಚು ಇದಾಗಿ ಸ್ವಾಭಾವಿಕವಾಗಿ ಅಂದ್ರೆ ಪಾಳೇಕರ್ ಪದ್ಧತಿ ಸ್ಟಾರ್ಟಿಂಗ್ ಬೇಕು, ಆಮೇಲೆ ನೈಸರ್ಗಿಕ ಕೃಷಿನೂ ಮಾಡ್ಕೊಂಡು ಹೋಗ್ಬೋದು.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಈಗ ಸಿಂ ಸಿಂಪಡಣೆಗಂತ ಏನಾದ್ರು ಮಾಡ್ತೀರಾ?
ಇದರಲ್ಲಿ ವರ್ತುರ್ನಾರ್ ಇಲ್ಲ ಇಲ್ಲ ನಾವು ಸಿಂಪಡಣೆ ಯಾವ್ದು ಮಾಡಲ್ಲ ಅಣ್ಣ ಇಲ್ಲಿ.
ಹ್ಮ್ ಹ್ಮ್.
ಓನ್ಲಿ ಚೆಲ್ತೀವಿ ಅಷ್ಟೇ.
ಹ್ಮ್ ಹ್ಮ್.
ಜೀವಾಮೃತ ಮಾಡಿ ಈಗ ಡ್ರಮ್ಗಳು ಮೇಗಡೆ ಈಗೆಲ್ಲ ಒನ್ ಟೈಮ್ ಚೆಲ್ಲಾಗಿದೆ. ಅಂದ್ರೆ ನಾವು ನಾಲ್ಕು ಬ್ಲಾಕ್ ಮಾಡ್ಕೊಂಡಿದೀವಿ.
ಹ್ಮ್.
ಒಂದು ಹಳೆ ತೋಟ ಇದೆ, ಇದು ಹೊಸ ತೋಟ, ಇನ್ನೊಂದು ತೆಂಗಿನ ತೋಟ, ಇನ್ನೊಂದು ಈ ಹೊಸ ತೆಂಗಿನ ತೋಟ.
ಹ್ಮ್ ಹ್ಮ್. ಹ್ಮ್.
ನಾಲ್ಕು ಬ್ಲಾಕ್ ಮಾಡ್ಕೊಂಡು ಮೂರು ಡ್ರಮ್ಮು ಅಂದ್ರೆ ಅದು ಅಪ್ ಟು ಏಳ್ನೂರ ಐವತ್ತು ಲೀಟ್ರ್ ಒನ್ ಟೈಮ್ಗೆ ನಾವು ಹೆಚ್ಚು ಒಂದೂವರೆ ಎಕರೆಗೆ ಏಳ್ ಏಳು ಏಳ್ನೂರು ಲೀಟ್ರ್, ಏಳ್ನೂರು ಏಳ್ನೂರ ಐವತ್ತು ಲೀಟ್ರ್ ಒಂದೊಂದು ಟೈಮ್ ಚೆಲ್ತಾ ಇರ್ತದೆ.
ಹ್ಮ್.
ತಿಂಗ್ಳಿಗೆ ಒಂದಪ್ಪ ಚೆಲ್ತಾ ಇರ್ತದೆ.
ಹ್ಮ್ ಹ್ಮ್. ತಿಂಗಳಿಗೆ ಒಂದ್ಸತಿ ರೊಟೀನ್ ಆಗಿ ಒಂದೊಂದ್ ಸತಿ ಒಂದೊಂದು ಪ್ಲಾಟ್ಗೆ.
ಹಾ ಒಂದೊಂದು ಬ್ಲಾಕ್ ಒಂದೊಂದು ಬ್ಲಾಕ್ ಒಂದೊಂದು ಬ್ಲಾಕ್.
ಹ್ಮ್ ಹ್ಮ್ ಹ್ಮ್.
ಇದು ಬೇಸಿಗೆ ನೀರಕ್ಕೆಲ್ಲ ಮೈಕ್ರೋ ಮಾಡ್ಕೊಂಡಿದ್ವಿ, ನಾವೇ ಮೈಕ್ರೋ ಮಾಡ್ಕೊಂಡಿದ್ವಿ
ಹ್ಮ್ ಹ್ಮ್ ಹ್ಮ್. ಈಗ ಆ ಹಳೆ ಬ್ಲಾಕ್ ಅಲ್ಲಿ ಏನೇನಿದೆ ಸರ್ ಅಲ್ಲಿ?
ಸರ್. ಹಳೆ ಬ್ಲಾಕ್ ಅಲ್ಲಿ ಬಂದು ಮುಖ್ಯ ಬೆಳೆ ಅಡಿಕೆ, ಅಡಿಕೆ ಜೊತೆಗೆ ಬಾಳೆ, ಬಾಳೆ ಜೊತೆಗೆ ಕಾಳುಮೆಣಸು, ಕಾಳುಮೆಣಸು ಜೊತೆಗೆ ಕಾಫಿ, ಕಾಫಿ ಕೋಕೋ ಜಾಯ್ಕಾಯಿ, ಮಧ್ಯ ಮಧ್ಯ ಏಲಕ್ಕಿ.
ಅಡಿಕೆ, ಬಾಳೆ. ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ಏಲಕ್ಕಿ.
ಏಲಕ್ಕಿ ಅಂತ ಸೂಟಬಲ್ ಆಯ್ತಾ ಇಲ್ಲ ನಮ್ಗೆ, ಯಾಕಂದ್ರೆ ತುಂಬಾ ಯಥೇಚ್ಛವಾಗಿ ಮಳೆ ಹುಯ್ತಾ ಇರೋದ್ರಿಂದ ಏಲಕ್ಕಿ ಅಂತ ಸಮೃದ್ಧವಾಗಿ ಬರ್ತಾ ಇಲ್ಲ.
ಹ್ಮ್ ಹ್ಮ್ ಸರ್ ಇದು ಇದೊಂದು ಬ್ಲಾಕ್ ಬೇರೆನಾ?
ಹಾ, ಇದು ಹಳೆ ಅಡಿಕೆ ಅಡಿಕೆ ತೋಟ, ಅಂದ್ರೆ ಹೆಚ್ಚು ಕಮ್ಮಿ ಇಪ್ಪತ್ತು ವರ್ಷದ ಅಡಿಕೆ ತೋಟ ಇದು.
ಹಾಂ ಹಾಂ. ಓಹೋ,
ಇದು ಒಂದು ಇಪ್ಪತ್ತು ಕುಂಟೆ ಬರುತ್ತೆ, ಅಂದ್ರೆ ಅರ್ಧ ಎಕರೆ ಬರುತ್ತೆ.
ಇಪ್ಪತ್ತು ಹಾಂ ಹಾಂ.
ಇಲ್ಲಿ ಮುಖ್ಯವಾಗಿ ಅಡಿಕೆ, ಇದು ಅಷ್ಟೇ ಒಂಬತ್ತಡಿ ಒಂಬತ್ತಡಿ ಇದೆ ಅಡಿಕೆ.
ಅಡಿಕೆ.
ಹಾ, ಅದ್ರ ಜೊತೆಗೆ ಬಾಳೆ.
ಹಾಂ.
ಬಾಳೆ ಬಂದು ಇದು ಎರಡ್ ಸಾವಿರದ ಹದಿನೆಂಟರಲ್ಲಿ ಬೆಂಗಳೂರಿಂದ ಬಂದಿಟ್ಕೊಂಡು ನಾನು ನಟ್ಟಿದ್ ಬಾಳೆ.
ಓಹೋ ಹೋ ಹೋ.
ಇದಲ್ಲೇ ಅಪ್ ಟು ಏಳು ವರ್ಷ ದಾಟಿದೆ.
ಹ್ಮ್ ಹ್ಮ್ ಹ್ಮ್.
ಹಂಗಾಗಿ ಸ್ವಾಭಾವಿಕ ಅದೇ ಕಮ್ಮಿ ಮಾಡ್ತಾ ಇದೀವಿ ನಾವು. ಜೊತೆಗೆ ಅದು ರೋಗ ಅಥವಾ ಅದರದೇ ಆದ ಇಳುವರಿ ಕಮ್ಮಿ ಆಗುತ್ತೆ.
ಹ್ಮ್ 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 ಹ್ಮ್.
ಅದು ಒಂದ್ ಕೆಜಿ ಎರಡು ಕೆಜಿ ಬಂದ್ಬಿಡ್ತದೆ ಗೊನೆ. ಹಂಗಾಗಿ ನಾವೇ ಅದನ್ನ ತೆಗಿತಾ ಕಮ್ಮಿ ಮಾಡ್ತಾ ಇದೀವಿ.
ಹ್ಮ್ ಹ್ಮ್.
ಅಡಿಕೆ, ಕಾಳುಮೆಣಸು, ಕೋಕೋ, ಕಾಫಿ, ಜಾಯ್ಕಾಯಿ, ಆ ಮತ್ತೆ ಇಲ್ಲೂ ಅಷ್ಟೇ ಗೊಬ್ಬರ ಕಡ್ಡಿ ಇದೆ. ಇಲ್ಲಿ ಮುಖ್ಯವಾಗಿ ನಮ್ಗೆ ಆರ್ಥಿಕ ಬೆಳೆ ಅಂದ್ರೆ ಕೋ ಅಡಿಕೆ ಇದೆ, ಕಾಳುಮೆಣಸು ಇದೆ, ಕಾಫಿ ಇದೆ, ಕೋಕೋ ಇದೆ, ಜಾಯ್ಕಾಯಿ ಇದೆ.
ಹ್ಮ್ ಹ್ಮ್ ಹ್ಮ್. ಅಡಿಕೆ ಅಡಿಕೆ. ಹ್ಞೂ ಸರ್. ಕಾಫಿ ಯಾವ ವೆರೈಟಿ ಐತೆ ಸರ್ ಇದು?
ಆ, ಇದು ರೋಬೆಸ್ಟ ಅಣ್ಣ.
ಹ್ಮ್ ಹ್ಮ್ ಹ್ಮ್.
ರೋಬೆಸ್ಟಾದಲ್ಲೂ ಈಗ ಸಿಕ್ಸ್ ಸಿಕ್ಸ್ ಇಂಟು ಸಿಕ್ಸ್ ಏನೋ ಕಾವೇರಿ ಅಂತೇನೋ ಒಂದು ತಳಿಯನ್ನ ಕೊಟ್ಟಿದ್ದಾರೆ ಅಣ್ಣ.
ನಂಬರ್ ಇದೆ. ಹಾಂ ಹಾಂ ಹಾಂ. ಹಾಂ, ಇದಕ್ಕೆ ಎಷ್ಟು ವರ್ಷ ಎಷ್ಟು ವರ್ಷದ ಗಿಡ ಸರ್?
ಇದು ಹೆಚ್ಚು ಕಮ್ಮಿ ಎರಡು ವರ್ಷದ ಬೆಳೆ ಅಣ್ಣ ಇದು.
ಎರಡು ವರ್ಷ. ಇನ್ನೊಂದು ಎರಡು ವರ್ಷ ಬೇಕಾ?
ಇಲ್ಲ, ಈಗ ಆಲ್ರೆಡಿ ಫಸಲು ಬಿಟ್ಟಿದೆ. ಎರಡು ವರ್ಷಕ್ಕೆ ಎರಡು ಎರಡೂವರೆ ವರ್ಷ ಫಸಲು ಬಂದ್ಬಿಡುತ್ತೆ ಅಣ್ಣ ಇದು.
ಓಹೋ ಹೋ ಹೋ ಹೋ. ಆಲ್ರೆಡಿ ಬಂದಿದೆ.
ಬಂದು ಬಂದಿದೆ ಇಲ್ಲಿ ನೋಡಿ.
ಹಾಂ ಹಾಂ
ಇದು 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 ಮೂರು ವರ್ಷ, ಇದು ಮೂರು ವರ್ಷ.
ಹಾಂ ಹಾಂ ಹಾಂ. ಇದು ಸ ಚೆನ್ನಾಗಿ ಬಂದಿದೆ.
ಇದು ಚೆನ್ನಾಗಿ ಬಂದಿದೆ. ಅಂದ್ರೆ ಈಗ ಸ್ವಲ್ಪ ಬಿಸಿಲು ಪ್ರಮಾಣ ಜಾಸ್ತಿ ಮಾಡ್ತಾ ಇದೀವಿ. ಮೊದಲು ಬಾಳೆ ಕಮ್ಮಿ ಮಾಡ್ತಾ ಇದೀವಿ.
ಹ್ಮ್ ಹ್ಮ್ ಹ್ಮ್.
ಇದು ಬಿಸಿಲು ಬಿಸಿಲು ಪ್ರಮಾಣ ಜಾಸ್ತಿ ಬೀಳಂಗೆ ಬಾಳೆನ ಎಲ್ಲ ಆಟೋಮೆಟಿಕ್ ಕಮ್ಮಿ ಮಾಡ್ತಾ ಇದೀವಿ.
ಹ್ಮ್ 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 ಹ್ಮ್.
ಇದಕ್ಕೂ ಅಷ್ಟೇ ಸ್ವಲ್ಪ ಬಿಸಿಲು ಬೇಕಾಗ್ತದೆ.
ಕಾಫಿಗೆ ಬೇಕು ಸ್ವಲ್ಪ ಬಿಸಿಲು.
ಇದಕ್ಕೂ ಅಷ್ಟೇ ನಾವು ಯಾವುದೇ ರೀತಿ ಸ್ಪ್ರೇ ಹೊಡೆಯೋದಾಗ್ಲಿ ಏನು, ಓನ್ಲಿ ಜೀವಾಮೃತ, ಗೋಕೃಪಾಮೃತ, ಕಳೆಗಳ ಟಾನಿಕ್ಕು, ಹುಳಿ ಮಜ್ಜಿಗೆ, ಬೆಲ್ಲದ ನೀರು, ಈ ರೀತಿ ನಮ್ಮ ಸುತ್ತಮುತ್ತ ಏನೇನು ಸಿಗುತ್ತೆ ನೈಸರ್ಗಿಕವಾಗಿ ಈಗ ಅದನ್ನ ಕೊಡ್ತಾ ಬಂದಿದ್ದೀವಿ.
ಹ್ಮ್ ಹ್ಮ್ ಹ್ಮ್. ನೈಸರ್ಗಿಕವಾಗಿ.
ಇದು ಅಷ್ಟೇ ಬಸಿಗಾವಲೆ, ಇಲ್ಲೆಲ್ಲ ತುಂಬಾ ಬಸಿಗಾವಲೆ ಮಾಡ್ಕೊಂಡಿದೀವಿ ಯಥೇಚ್ಛವಾಗಿ ನೀರು ಇರೋದ್ರಿಂದ.
ಹ್ಮ್ ಹ್ಮ್ ಹ್ಮ್. ನೀರ್ ಪಾಸ್ ಆಗೋಕೆ.
ಹಾ, ನೀರು ಪಾಸಾಗಿ ಬಸಿಗಾವಲೆ ಮಾಡ್ಕೊಂಡಿದೀವಿ ಅಣ್ಣ. ಆಮೇಲೆ ಇದು ಇದು ಸ್ವಾಭಾವಿಕವಾಗಿ ಕಾಡು ಶುಂಠಿ ಅಂತೀವಿ ನಾವು.
ಕಾಡು ಶುಂಠಿ.
ಹಾ, ಇದು ಸ್ವಾಭಾವಿಕ ಅದೇ ಹುಟ್ಟುತ್ತೆ, ಅದೇ ಇದ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್.
ಇದು ಪರ್ ಕೆಜಿ ನಾವು ಮುನ್ನೂರು ರೂಪಾಯಿ ಕೊಡ್ತೀವಿ.
ಓಹೋ ಹೋ ಹೋ ಹೋ.
ಇದಕ್ಕೇನು ವ್ಯವಸಾಯ ಮಾಡಲ್ಲ,
ಹ್ಮ್ ಹ್ಮ್. ನಾ ತಾನೇ ಬೆಳ್ಕೊಳ್ತೇನೆ ನಿಮ್ಮ ಹತ್ರ.
ತಾನೇ ಬೆಳ್ಕೊಳ್ಳುತ್ತೆ, ತಾನೇ ಅದು ಹಂಗೆ ಬೇಸಿಗೆಲಿ ಇದೇ ಒಣಗೋಗುತ್ತೆ. ಸೇಮ್ ಶುಂಠಿನೇ.
ಹ್ಮ್ ಹ್ಮ್ ಹ್ಮ್. ಗಳಂಗ ಅಂತಾರಲ್ಲ, ಇದೇನಾ?
ಆ ಏನೋ ಗೊತ್ತಿಲ್ಲ ಅಣ್ಣ ಅಷ್ಟು.
ಒಂಥರ ಈ ಔಷಧಿಗಳಿಗೆ ತಲೆನೋವಿಗೆಲ್ಲ ಔಷಧಿ ಬಳಸ್.
ಹಾ, ಔಷಧಿಗಳಿಗೆ ಬಳಸ್ತಾರೆ ಇದು. ಸೇಮ್ ಶುಂಠಿನೇ.
ಹಾ ಹ್ಮ್.
ಇದು ಸಿದ್ರೆ ಜಾಸ್ತಿ ಇರುತ್ತೆ ಇದ್ರಲ್ಲಿ, ಸ್ವಲ್ಪ ಸಿದ್ರೆ ಜಾಸ್ತಿ ಇರುತ್ತೆ, ಘಾಟು ಬಾ ಘಾಟ್ ಕಮ್ಮಿ ಇರುತ್ತೆ ಇದು.
ಹಾ. ಛಿದ್ರ ಜಾಸ್ತಿ, ಘಾಟು ಜಾಸ್ತಿ. ಕಮ್ಮಿ ಇರುತ್ತಾ?
ಕಟ್ ಅಂದ್ರೆ ನಾವು ಮಾಮೂಲಿ ಶುಂಠಿಯ ಎರಡು ಪೀಸ್ ಹಾಕೊಂಡ್ರೆ ಇದನ್ನ ಮೂರು ನಾಲ್ಕು ಪೀಸ್ ಹಾಕಬೇಕು.
ಹ್ಮ್. ಓಹೋ ಹೋ. ಕಾಡು ಶುಂಠಿ ಅಂತಾರೆ.
ಕಾಡು ಶುಂಠಿ ಇದ್ರದ್ದು ಒಂದು ಹೂ ಬರುತ್ತೆ, ಆ ಹೂವಿಗೆ ಹಂಗೆ ಘಮ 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 ಅಂತ ಜೊತೆಗೆ ಆ ಹೂವಿನ ನೀರು ಪೇಶ್ ಅಂದ್ರೆ ಮುಖದ ಸೌಂದರ್ಯ ಹೆಚ್ಚಕ್ಕೆ ಆ ನೀರು ಬಳಸ್ತಾರೆ.
ಹ್ಮ್. ಹಾ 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 ಹಾ. ಓಕೆ.
ಆ, ನೋಡಿ ಇದೆಲ್ಲ ಬಂದು ನಾವು ಇದಕ್ಕೆ ಯಾವುದೇ ಈಗ ಸಾಧಾರಣ ಹೇಳೋದು ಗೊಬ್ಬರ ಕೊಟ್ಟರು ಕೂಡ ರಸಗೊಬ್ಬರ ಕೊಟ್ರೆ ಯಥೇಚ್ಛವಾಗಿ ಬೆಳೀತದೆ.
ಹ್ಮ್
ನೋಡಿ ಇದು ಎರಡ್ ಸಾವಿರದ ಇದು ಎರಡು ವರ್ಷ ದಾಟಿದೆ ಈಗ.
ಹ್ಮ್.
ಏನು ಕೂಡ ನಾವು ಹಾ ಹಚ್ಚ ಹಸಿರಾಗಿದೆ.
ತುಂಬಾ ಹಚ್ಚ ಹಸಿರಾಗಿದೆ ಜೊತೆಗೆ.
ಇದಕ್ಕೇನು ಜೀವಾಮೃತ ಕೊಡ್ತೀವಿ.
ಹ್ಮ್.
ಇನ್ನಿದು ಏಲಕ್ಕಿ.
ಏಲಕ್ಕಿ. ಏಲಕ್ಕಿ ಎಷ್ಟಿದಾವೆ ಸರ್?
ಏಲಕ್ಕಿ ಪ್ರಯೋಗಕ್ಕೆ ಹೋಗಿ ಮೂರ್ ಬಡ್ಡೆ ಹಾಕಿದ್ದೋಣ.
ಹ್ಮ್
ಇದೊಂಥರ ಇದು ಏನೋ ನಾಟಿ ಏಲಕ್ಕಿ ಅಂತಾರೆ, ಏನೋ ನನ್ಗೂ ಇದ್ರ ಬಗ್ಗೆ ಸ್ಪಷ್ಟವಾಗಿ ಇದಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ನಾಟಿ ಏಲಕ್ಕಿ ಅಂತಾರೆ.
ಬಿಡ್ತಾ ಇದೆ.
ಹಾ, ಬಿಡ್ತಾ ಇದೆ. ಇದು ಮೊದಲನೇ ಫಸಲು,
ಸೂಪರ್ ಸೂಪರ್ ಸರ್. ಮೊದಲನೇ ಫಸಲು.
ಇದು ಮೊದಲನೇ ಫಸಲು
ಹ್ಮ್ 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 ತುಂಬಾ ಚೆನ್ನಾಗಿ ಬಂದಿದೆ ಸರ್.
ನಾಟಿ ಏಲಕ್ಕಿ. ಇದಕ್ಕೇನು ಕೂಡ ನಾವಿಲ್ಲ, ಓನ್ಲಿ ಜೀವಾಮೃತ ಅಥವಾ ಹುಳಿ ಮಜ್ಜಿಗೆ, ಬೆಲ್ಲದ ನೀರು, ಕಳೆಗಳ ಟಾನಿಕ್ಕು, ಇದು ಅಷ್ಟೇ ಅಷ್ಟೇ.
ಹ್ಮ್ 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 ಇದನ್ನೇ ಕೊಡ್ತಾ ಇದ್ದಾರೆ.
ಇದು ಯಥೇಚ್ಛವಾಗಿ ಕಸ ಬೀಳುತ್ತೆ ನಮ್ಗೆ.
ಹ್ಮ್ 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 ಹ್ಮ್
ಈಗ ನೀವು ಬರೀ ಜೀವಾಮೃತ ಕೊಟ್ರೆ ಸಾಲದು, ಜೀವಾಮೃತಕ್ಕೆ ಆಹಾರ ಬೇಕಲ್ಲ.
ಆಹಾರ ಬೇಕು.
ಆ ಜೀವಾಮೃತಕ್ಕೆ ಆಹಾರ ಬೇಕಾದ್ರೆ ನೀವು ಆಹಾರ ಏನ್ ಕೊಡ್ತೀರಿ ಅನ್ನೋದು ಮುಖ್ಯ. ಹಂಗಾಗಿ ಇಲ್ಲಿ ಏನು ಅಂದ್ರೆ ನೋಡಿ, ಈಗ ನಮ್ದು ಕಸ ಕಡ್ಡಿ ಬೇರೆ ಬಂದ್ರೆ ನಮ್ ತೋಟಕ್ಕೆ ಬರಕ್ಕೆ ಹೆದರ್ತಾರೆ, ಹಾವಿರುತ್ತೆ, ಅದಿರುತ್ತೆ, ಇವೆಲ್ಲ ಮಣ್ಣು ಹಿಡಿಯುತ್ತೆ.
ಹ್ಮ್ ಹೌದು ಸರ್.
ವಿತಿನ್ ಆರು ತಿಂಗಳು ಒಂದ್ ವರ್ಷದೊಳಗೆ ನಾವು ಇದ್ರ ಜೊತೆಗೆ ಟ್ರೈಕೋಡರ್ಮಾ ಸುಡೋಮನಾಸ್ ವರ್ಷಕ್ಕೆ ಎರಡು ಟೈಮ್ ಕೊಡ್ತೀವಿ.
ಟ್ರೈಕೋಡರ್ಮಾ ಸುಡೋಮೋನಾಸ್ ಕೊಡ್ತೀರಿ.
ಸುಡೋಮನಾಸ್ ಬೆಲ್ಲದ ನೀರು, ಬೆಲ್ಲ ಅದನ್ನು ಮಿಕ್ಸ್ ಮಾಡಿ ಡ್ರಮ್ಮಲ್ಲಿ ಎರಚ್ತೀವಿ ಮಾಮೂಲಿ.
ಹ್ಮ್ ಹ್ಮ್ ಏನಾದ್ರು ಕೆಟ್ಟ ಬ್ಯಾಕ್ಟೀರಿಯಾ, ಫಂಗಸ್ಸು, ವೈರಸ್ಸು ಇಂಥವೆಲ್ಲ ಕಂಟ್ರೋಲ್ ಆಗುತ್ತೆ.
ಇದ್ರೆ ಅದು ಯಾವುದು ನಮ್ ಕಡೆ ಯಥೇಚ್ಛವಾಗಿ ಮಳೆಗಾಲ ಹಿಡಿಯುತ್ತಲ್ಲ, ಮಳೆಗಾಲ ಹಿಡಿದಾಗ ಟ್ರೈಕೋಡರ್ಮಾ ಸುಡೋಮನಾಸು ಇವೆರಡನ್ನೂ ಕೂಡ ನಾವು ಒಂದೊಂದು ಅರ್ಧ ಕೆ ಜಿ ಡ್ರಮ್ಮಿಗೆ ನೀರು ಮಿಕ್ಸ್ ಮಾಡ್ಕೊಂಡು ಎರಚ್ತೀವಿ.
ಹ್ಮ್ ಹ್ಮ್
ಇನ್ನು ಸುಣ್ಣ ಒಂದೊಂದು ಟೈಮು ಒಂದು ಒಂದು ಅರ್ಧ ಕೆ ಜಿ ಒಂದು ಕೆ ಜಿ ಸುಣ್ಣನೂ ಕೂಡ ಮಳೆಗಾಲದಲ್ಲಿ ಅದು ಮೂರು ವರ್ಷಕ್ಕೆ ಒಂದು ಟೈಮ್ ಎರಿತೀವಿ.
ಹ್ಮ್ ಹ್ಮ್ ಹ್ಮ್
ಇದು ನೋಡಿ, ಇದು ಕೋಕೋ.
ಸುಣ್ಣ ಎರಚಕ್ ಕಾರಣ ಸರ್?
ಅಂದ್ರೆ ಏನಾರ ಆ ಕೆಟ್ಟ ಸೂಕ್ಷ್ಮ ಜೀವಿಗಳು, ಕೆಟ್ಟ ಜೀವಿ ಒಳ್ಳೆ ಜೀವಿ ಅಂತ ಏನು ಬರಲ್ಲ ಪ್ರಕೃತಿಲಿ, ಎಲ್ಲ ಜೀವಿಗಳ ಒಂದರ್ಥದಲ್ಲಿ ಹೇಳ ನಮಗೆ ಅದು ಕೆಟ್ಟದಾಗಿ ತೊಂದರೆ ಕೊಡ್ತದೆ ಅನ್ನೋ ದೃಷ್ಟಿ ಕೆಟ್ಟದಷ್ಟೇ. ಬಟ್ ಪ್ರಕೃತಿಲಿ ಯಾವ್ದು ಕೆಟ್ಟದ್ದು ಒಳ್ಳೇದು ಯಾವುದೂ ಇಲ್ಲ.
ಹ್ಮ್
ಪ್ರಕೃತಿಲೆಲ್ಲ ತಂತಾನೆ ಸರಿದೂಗಿಸ್ಕೊಂಡು ಹೋಗುತ್ತೆ.
ಹೌದು.
ಹಂಗ ಸುಣ್ಣನು ಈಗ ನಮ್ಗೆ ಕುಳ್ಳೆಗೌಡ್ರು ಹೇಳ್ತಾರೆ ಅಂದ್ಬಿಟ್ಟು ಅದು ಅತಿಯಾಗಿ ಮಳೆ ಆದ್ರಿಂದ ನಮ್ಗೆ ಹಂಗೆ ಸ್ವಲ್ಪ ಲೈಟ್ ಆಗಿ ಅತಿ ಮಳೆ ಹಿಡ್ಕೊಂಡಾಗ ಮಾತ್ರ ಎರಡು ವರ್ಷಕ್ಕೆ ಒನ್ ಟೈಮ್ ಸುಣ್ಣ ಏರಿಸ್ಕೋತೀವಿ.
ಹ್ಮ್ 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 ಹ್ಮ್
ಇದು ಯಾವುದು ಕೋಕೋ.
ಕೋಕೋ
ಇದು ಹೆಚ್ಚು ಕಮ್ಮಿ ನಾಲ್ಕು ವರ್ಷದ ಗಿಡ ಅಣ್ಣ. ಇದು ನಾಲ್ಕು ಫಸ್ಲು ಕೊಟ್ಟಿ ಈಗ ಇದ ಇದಾಗ್ತಾ ಇದೆ ಅಣ್ಣ.
ನಾಲ್ಕು ಫಸಲು ಕೊಡ್ತಾ ಇದೆ.
ಆದ್ರೆ ಇದು ಉದುರೋಗುತ್ತೆ ಇದು, ಅಂದ್ರೆ ಇನ್ನೂ ಸ್ವಲ್ಪ ಟೈಮ್ ಬೇಕು.
ಹ್ಮ್ ಹ್ಮ್ ಮಿಡಿ ಬರ್ತಾ ಇದೆ.
ಮಿಡಿ ಬರ್ತಾ ಇದೆ ಅಣ್ಣ. ಹೋದಪ್ಪ ಬುಟ್ಟಿ ಅದು ಬಿದ್ದೋಯ್ತು.
ಹ್ಮ್ ಹ್ಮ್
ಇದೆಲ್ಲ ಹೂ ಬರ್ತಾ ಇದೆ ನೋಡಿ, ಇಲ್ಲೆಲ್ಲ ಹೂ ಬರ್ತಾ ಇದೆ.
ಹೌದು ಹೌದು.
ಅಂದ್ರೆ ಇದು ನಮ್ಗೆ ಆಹಾರ ಅಲ್ಲ, ಕಾಡು ಪ್ರಾಣಿಗಳಿಗೆ ಆಹಾರ.
ಹ್ಮ್
ಹಳ್ಳೆ ಕುಂಚ
ಆಹಾರ. ಇದ್ರ ಎಲೆಗಳೆಲ್ಲ ಭೂಮಿಗೆ ಆಹಾರ.
ಇದ್ರ ಎಲೆಗಳು ಯಥೇಚ್ಛವಾಗಿ ಗೊಬ್ಬರ ಆಗುತ್ತೆ.
ಹ್ಮ್
ಯಾವ ಮಟ್ಟಕ್ಕೆ ಗೊಬ್ಬರ ಆಗುತ್ತೆ ಅಂದ್ರೆ ನಿಮ್ಗೆ ಹೆಚ್ಚು ಕಮ್ಮಿ
ಓಹೋ ಹೋ ಹೋ ಭೂಮಿಗೆ ಗ್ಯಾಪ್ ಇಲ್ದಂಗೆ ಕವರ್ ಆಗೈತಿ.
ನೋಡೋಣ. ಇದೆಲ್ಲ ಬಂದು
ಸೂಪರ್ ಸೂಪರ್. ತಯಾರು ಮಾಡ್ತಾರಲ್ಲ, ಇದು ಇಲ್ಲೇ ತಯಾರಾಗೈತಿ.
ಇಲ್ಲೇ ಇಲ್ಲೇ ತಯಾರಾಗಿದೆ, ಇಲ್ಲೇ ತಯಾರಾಗಿದೆ. ನಾವು ಯಾವುದೇ ರೀತಿ
ಓಹೋ ಹೋ ಹೋ ಹೋ.
ಯಾವುದೇ ರೀತಿ ಇದರಲ್ಲಿ ನಾವು ಇದೆಲ್ಲ ಗೊಬ್ಬರ, ಸ್ವಾಭಾವಿಕ ಗೊಬ್ಬರ,
ಹುಳುಗಳು ಎಷ್ಟಿದಾವ ನೋಡಿ ಸರ್, ಚಿಕ್ಕ ಚಿಕ್ಕ ಹುಳುಗಳು.
ಚಿಕ್ಕದ್ ನೋಡಿ ಲೆಕ್ಕ ಹಾಕಿ.
ಹ್ಮ್ ಹ್ಮ್ ಹ್ಮ್. Super sir.
ಇದಕ್ಕೂ ಅಷ್ಟೇ, ಇದು ಮೈಕ್ರೋ ಬೇಸಿಕಲಿ ಮೈಕ್ರೋ ಸಿಸ್ಟಮ್. ಸ್ವಾಭಾವಿಕವಾಗಿ ಜೆಟ್ ಆನ್ ಮೈಕ್ರೋ ಆನ್ ಮಾಡಿದ್ರೆ ನೀರು, ಅಂದ್ರೆ ನಮ್ಮ ಕೃಷ್ಣಮೂರ್ತಿ ಅಥವಾ ಕುಳ್ಳೇಗೌಡ ಅವ್ರ ಮಾರ್ಗದರ್ಶನದಿಂದ ಇವೆಲ್ಲ ಮಾಡ್ತಾ ಇದೀವಿ ನಾವು.
ಹ್ಮ್. ಹ್ಮ್ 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 ಹ್ಮ್.
ಅಂದ್ರೆ ನಾವು ಕಲಿ ಇನ್ನು ವಿದ್ಯಾರ್ಥಿಗಳು ಕಲಿ ಪ್ರತಿ ಕ್ಷಣ ಅಥವಾ ಪ್ರತಿ ದಿನ ಪ್ರತಿ ವರ್ಷ ನಾವು ಕಲಿ ಪ್ರಯೋಗ ಮಾಡ್ತಾ ಇದೀವಿ.
ಪ್ರಯೋಗ ಮಾಡ್ತಾ ಇರೋದು.
ಉತ್ಸಾಹ ಇರ್ಬೇಕು ಪ್ರತಿಯೊಬ್ಬ ರೈತಂಗೂ ಹೇಳೋದು, ಮತ್ತು ಅವನಿಗೆ ಉತ್ಸಾಹ ಇರ್ಬೇಕು. ಅವ್ನು ಕೃಷಿ ಹೊಸದಾಗಿ ಮಾಡ್ತೀನಿ ಅಂದ್ರೆ ಕೂಡ ಅವ್ನ್ ಉತ್ಸಾಹ ಇರ್ಬೇಕು. ಆ ಜ್ಞಾನ ಹೆಚ್ಚಿಸ್ಕೊಳಕ್ ಅವ್ನು ರೆಡಿ ಇರ್ಬೇಕು. ಜ್ಞಾನ, ಜ್ಞಾನದ ಜೊತೆಗೆ ಪ್ರಯತ್ನ, ಹಾ ಪ್ರಯತ್ನ ಜೊತೆಗೆ ಪ್ರಯತ್ನ, ಆ ಮಾಡೋ ಮನ್ಸು ಪ್ಲಸ್ ಪ್ರಯತ್ನ, ಜ್ಞಾನ ಮಾಡೋ ಮನ್ಸು ಪ್ರಯತ್ನ, ಈ ಮೂರು ಸಮ ಪ್ರಮಾಣದಲ್ಲಿ ಇರ್ಬೇಕು.
ಇಂಟ್ರೆಸ್ಟ್ ಇಂದ ಮಾಡಿದ್ರೆ ಫಲ ಸಿಗ್ತದೆ. ಹ್ಮ್. ಪ್ರಯತ್ನ. ಹ್ಮ್.
ಇದ್ದಾಗ ಕೂಡ ನಾವು ಆರೋ ಎನರ್ಜಿ ಅಂದ್ರೆ ತುಂಬಾ ಶಕ್ತಿಯುತವಾಗಿ, ಆ, ಮನ್ ಮಾನಸಿಕ ಶಕ್ತಿಯುತವಾಗಿ ಇರ್ತೀವಿ.
ಆಯ್ತು, ಅದ್ ನಾವು ಯಾವ ತರ ಮಾಡಿರ್ತೀವಿ ಅದ್ರ ತಕ್ಕಂಗೆ ರಿಯಾಕ್ಷನ್ ಸಿಗ್ತದೆ.
ಹಾ ಆದ್ರೆ ಸ್ಟಾರ್ಟಿಂಗು ನಾವು ಕೆಮಿಕಲ್ ಫ್ರೀ ಫಾರ್ಮಿಂಗ್ ಮಾಡ್ತೀನಿ ಅಂದ್ರೆ ನಂದು ಒಂದು ಒಂದು ಸಲಹೆ ಏನು ಅಂದ್ರೆ, ಈಗ ಉದಾಹರಣೆಗೆ ಸ್ಟಾರ್ಟಿಂಗ್ ಒಂದ್ ಎರಡು ಮೂರು ವರ್ಷ ಆರ್ಥಿಕವಾಗಿ ಬೇರೆ ಆದಾಯದ ಮೂಲಗಳು ಇರ್ಬೇಕು.
ಹ್ಮ್.
ಯಾಕಂದ್ರೆ ಒಂದ್ ವರ್ಷ, ಎರಡು ವರ್ಷ, ಮೂರು ವರ್ಷ ನಮ್ಗೇನು ಆದಾಯ ಬರಲ್ಲ, ಸ್ವಲ್ಪ ಇನ್ವೆಸ್ಟ್ಮೆಂಟ್ ಕೇಳ್ತಾ ಇರ್ತೀವಿ.
ತಾಳ್ಮೆ ಇರ್ಬೇಕು.
ಉದಾಹರಣೆಗೆ ಏಲಕ್ಕಿ ತಗೊಬರ್ಬೇಕು ಅನ್ಕೊಳ್ಳಿ, ಅಥವಾ ಏಲಕ್ಕಿ ತಗೋಬೇಕು, ಕಾಳುಮೆಣಸು ಗಿಡ ತಗೋಬೇಕು, ಅಥವಾ ದುಡ್ಡು ಬೇಕು.
ಹ್ಮ್. ಹ್ಮ್.
ಆ ದುಡ್ಡು ಎಲ್ಲ ಮಾಡ್ತೀರಾ? ಈ ಕೃಷಿಯಿಂದ ಬರಲ್ಲ, ಹೊರಗಡೆ.
ಹೊರಗಡೆಯಿಂದನೇ ತಂದು ಹಾಕ್ಬೇಕು.
ಹಂಗಾಗಿ ಅದಕ್ಕೆ ಒಂದ್ ಮೂರು ವರ್ಷ ತಡ್ಕೊಳ್ಳೋಂತ ಒಂದು ನಿಮ್ಮಲ್ಲಿ ಆರ್ಥಿಕ ಶಕ್ತಿ ಇದ್ರೆ ನೀವು ಸಂಪೂರ್ಣ ರಾಸಾಯನಿಕ ಮುಕ್ತ ಕೃಷಿ ಮಾಡಬಹುದು. ಇದರಲ್ಲಿ ಮುಖ್ಯವಾಗಿ ನಾವು ಪಾಳೇಕರ್ ಪದ್ಧತಿ ಬಳಸ್ತಾ ಇದ್ನಿ, ಸುಭಾಷ್ ಪಾಳೇಕರ್ ಪದ್ಧತಿ ಬಳಸ್ತಾ ಇದ್ನಿ.
ಹ್ಮ್.
ಇದ್ರ ಜೊತೆಗೆ ನಮ್ಮ ವರ್ತೂರು ನಾರಾಯಣ ರೆಡ್ಡಿ ಆಗಿರ್ಬೋದು, ನಮ್ಮ ಸುರೇಶ್ ದೇಸಾಯಿ ಆಗಿರ್ಬೋದು, ಮತ್ತೆ ಮಹಾರಾಷ್ಟ್ರದ ಶರ್ಮಾ ಅಂತ ಒಬ್ರು ಅವ್ರದ್ದಾಗಿರ್ಬೋದು, ಭಾಸ್ಕರ್ ಸಾವೆ ಆಗಿರ್ಬೋದು, ಪುಕವಕ ಅಂದ್ರೆ ಪುಕವಕದ್ದು ಮೂಲ ಒಂದೇ ಬರುತ್ತೆ.
ಹ್ಮ್. ಹ್ಮ್.
ಆದ್ರೆ ಪುಕವಕದ್ದು ತುಂಬಾ ಹೈ ಪಿಚ್, ಅಂದ್ರೆ ಅದು ಆ ಏನೂ ಮಾಡಬೇಡಿ ಅನ್ನೋ ಮಟ್ಟಕ್ಕೆ ನಾವು ಇರಕ್ಕಾಗಲ್ಲ.
ಹೌದು.
ನಾವು ಆರ್ಥಿಕವಾಗಿ ಕೂಡ ಇದಾಗೋದ್ರಿಂದ ನಮ್ಮ ಪೂರ್ಣತೆಯನ್ನು ತೇಜಸ್ವಿ ಅವರು ಕೂಡ ಈ ಕೃಷಿ ಬಗ್ಗೆ ವಿಶೇಷವಾದ ಆಸಕ್ತಿ, ಅಷ್ಟೇ ಜ್ಞಾನವಂತರು. ಹಂಗೆ ಈ ರೀತಿ ಪ್ರತಿ ಇಲ್ಲಿ ಯಾರ ಪದ್ಧತಿ ಅಂತ ಏನಿಲ್ಲ, ಅವರ ಹಾ ಅದನ್ನ ಬಳಸ್ಕೊಳ್ಳಿ, ಅದನ್ನ ಬಳಸ್ಕೊಳ್ಳಿ.
ಯಾವ್ದು ನಿಮ್ಗೆ ಸೂಟೇಬಲ್ ಆಗ್ತದೋ, ಯಾವ್ದು ಅನುಕೂಲ ಆಗ್ತದೋ ಅದನ್ನ ಅಳವಡಿಸ್ಕೊಳ್ಳೋದು.
ಇಲ್ಲಿ ಪಾಳೇಕರ್ ಪದ್ಧತಿ ಅಂತ ವ್ಯಕ್ತಿಗತವಾಗಿ ನಾವ್ ಯಾರನ್ನೂ ದೂರಬಾರ್ದು, ಜ್ಞಾನ ಪಡ್ಕೊಳ್ಳೋಣ, ಅದನ್ನ ನಾವು ಸಂಯೋಜನೆ ಮಾಡಕ್ಕೆ ನಮ್ಮಲ್ಲಿ ಸಂಯೋಜನೆ ಮಾಡ್ಕೊಂಡ್ರೆ ಆಯ್ತು.
ಹ್ಮ್. ನಮ್ಮ ಅನುಕೂಲ ಪ್ರಕಾರ ನಾವು ಮಾಡ್ಕೊಳ್ಳೋದು. ಕರೆಕ್ಟ್.
ಬಟ್ ಪರ್ಟಿಕ್ಯುಲರ್ ಇವರೇ ಮುಖ್ಯ ಇವ್ರು ಅಮುಖ್ಯ ಅಂತ ಯಾರೂ ಇಲ್ಲ, ಅವ್ರವ್ರ ಸಿದ್
ಹ್ಮ್. ಈಗ ಪಾಳೇಕರ್ ಅವರು ಕಪ್ಪು ಆಕಳದ್ದೇ ಗೋ ಗೋ ಗೋಮೂತ್ರ ಸಗಣಿ ಬಳಸ್ಬೇಕಂತ ಹೇಳ್ಯಾರಂತಾರ.
ಹಾ
ನಾವ್ ಕನಿಷ್ಠ ಬಿಳಿ ಆಕಳ ತಂದವ್ರು ಕಪ್ಪು ಆಕಳ ಸಿ ಎಲ್ಲಿದ್ದು ಸಿಗ್ತದ?
ಅಯ್ಯೋ ಈಗ ನೋಡಿ, ನಮ್ಮ ನಮ್ಮ ಹತ್ರ ಈಗ ಬಿಳಿ ಆಕಳಲ್ಲ, ನಾಟಿ ಹಸುಗಳೇ ಇಲ್ಲ ನಮ್ಮೂರಲ್ಲಿ.
ಹ್ಮ್ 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 ಹ್ಮ್.
ಅನಿವಾರ್ಯವಾಗಿ ಈಗ ನಾವು ಸಿಂಧಿ ಹಸುಗಳು ಬಳಸ್ತಾ ಇದೀವಿ. ಬಟ್ ಸಿಂಧಿ ಹಸುನ ಹೊರಗಡೆ ಬಿಟ್ಟು ಮೇಯಿಸ್ತಾ ಇರ್ತಾರೆ ಅವ್ರು.
ಹ್ಮ್.
ಅವ್ರ ಹತ್ರ ನಾವು ಗಂಜಲ ತಪ್ಪೆನ ದುಡ್ಡು, ಯಾಕಂದ್ರೆ ನನ್ನ ಹತ್ರ ನಾಟಿ ಹಸುಗಳು ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಎರಡು ಎಕರೆ ನಾವು ಅಥವಾ ಮೂರ್ ಎಕರೆಲಿ ನಾಟಿ ಹಸು ಇವೆಲ್ಲ ಸಾಕೋಕೆ ಸ್ವಲ್ಪ ಹಿಂಸೆ ಇದೆ.
ಹೌದು.
ಅವ್ರದ್ದೇ ಆದ ಒಂದು ಎಡರು ತೊಡರುಗಳಿರುತ್ತೆ, ಅವೆಲ್ಲ ಸಾಕ್ತವ್ರಿಗೆ ಗೊತ್ತೇ ಹೊರತು ಆ ಸುಮ್ಮನೆ ಕೂತ್ಕೊಂಡು ಹೇಳ್ದವ್ರಿಗೆ ಅಷ್ಟು ಸುಲಭ ಅಲ್ಲ.
ಹೌದು. ಹೌದು.
ಯಾಕಂದ್ರೆ ದನ ಕರದು ಅವ್ರದ್ದೇ ಆದ ಚಿಕ್ಕ ಹಿಡುವಳಿ ಆದ್ರಿಂದ ನಮ್ಗೆ ಸಾಕಕ್ಕೆ ತೊಂದ್ರೆ.
<chuckles> ಹ್ಮ್ ಅದರಿಂದ ಒಬ್ಬ ಮನುಷ್ಯ ಬೇಕಾಗ್ತದ.
ಹಾ ಮನುಷ್ಯ ಒಬ್ಬ ಒಂದ್ ಆಡು ಅಥವಾ ಒಂದು ದನ ಇದ್ರೆ ಒಬ್ಬ ಮನುಷ್ಯ ಅದಕ್ಕೋಸ್ಕರ ನಿಂತಿರ್ಬೇಕು.
ಹೌದು.
ಹಂಗಾಗಿ ಎಲ್ಲೂ ಹೋಗೋಂಗಿಲ್ಲ.
ಮತ್ತೆ ಎಲ್ಲಿಗೆ ಹೋಗಂಗಿಲ್ಲ ಬರಂಗಿಲ್ಲ.
ಇದ್ರದ್ರಿಂದ ನಾನು ಈ ನನ್ನ ಭೂಮಿ ಜೊತೆಗೆ ನಾನು ಕೃಷ್ಣಮೂರ್ತಿ ಅವ್ರ ಭೂಮಿನೂ ಕೂಡ ಆ, ರಾಸಾಯನಿಕ ಮುಕ್ತವಾಗಿ ಅವ್ರ ತೋಟ ನಮ್ಮ ತೋಟ ಎರಡನ್ನ ಕೂಡ ನಾನೇ ನೋಡ್ಕೋತಾ ಇರೋದ್ರಿಂದ, ಆ ಜೊತೆಗೆ ಅವರ ನಾಟಿ ಹಸಿನ ತಪ್ಪೆ ಗಂಜಲನೇ ನಾನು ಬಳಸ್ಕೋತಾ ಇದ್ದೀನಿ.
ಹಾ, ಅಲ್ಲೇ ಅಷ್ಟೇ ಅಣ್ಣ.
ಹ್ಮ್ ಹ್ಮ್ ಹ್ಮ್.
ಬಾಳೆ ಯಾಕೆ ಹಾಕೊಂಡಿದೀವಿ ಅಂದ್ರೆ ಇದೇ ಮೂಲ ಅಣ್ಣ.
ಅವ್ರದ್ದು ಏನು ಯಾಕಂದ್ರೆ ಅವ್ರ ಹತ್ರ
ಹ್ಮ್.
ಭೂಮಿ ಸಡ್ಲಾಗುತ್ತೆ.
ನಾಟಿ ಹಸ ಇರೋದ್ರಿಂದ
ಹೌದು.
ಸೊ ಬಾಳೆ ಸತ್ತಾಗ ಅದ್ರ ಬೇರೆ ಎಲ್ಲೆಲ್ಲಿ ಹೋಗಿರುತ್ತೆ ನೋಡಿ,
ಅವ್ರದ್ದು ತಪ್ಪೆ ಗಂಜಲನ್ನು ಕೂಡ ನಾನು ಜೀವಾಮೃತಕ್ಕೆ ಬಳಸ್ಕೋತಾ ಇದ್ದೀನಿ. ಸಿಕ್ನಿಲ್ಲ ಅಂದಾಗ ಅನಿವಾರ್ಯವಾಗಿ ಸಿಂಧಿ ಹಸ್ಕೊಳ್ದು
ಗಾಳಿ ಆಡಕ್ಕೆ ಅನುಕೂಲ ಆಗುತ್ತೆ.
ಓಹೋ ಹೋ.
ಹೊರಗಡೆ ಬಿಡೋ ಅನ್- ಹೊರಗಡೆ ಬಿಟ್ಟು ಮೇಯಿಸ್ಬೇಕು.
ಜೊತೆಗೆ ಗಾಳಿ ಆಡಕ್ಕೆ ಅನುಕೂಲ ಆಗುತ್ತೆ.
ಹ್ಮ್.
ಸತ್ತ ಬೇರು ಸೂಕ್ಷ್ಮಾಣು ಜೀವಿಗೆ ಆಹಾರ ಆಗುತ್ತೆ.
ಯಾಕೆಂದ್ರೆ ನಮ್ಗೆ ಈಗ ಆಹಾರ ಎಲ್ಲಿ ಬರುತ್ತೆ ಹೊರಗಡೆಯಿಂದ ಬಂದಾಗ, ಅದು ಹೊರಗಡೆ ಎಲ್ಲಾ ಮೇವು ಮೇದಾಗ
ಎಲ್ಲಾ ರೀತಿಲಿಂದ್ರು ಅನುಕೂಲ.
ಹಾ, ಅನುಕೂಲ ಅಣ್ಣ.
ಅದಕ್ಕೆ ಔಷಧಿ ಗುಣಗಳು ಆಹಾರ ಸಿಗ್ತದೆ.
ಹ್ಮ್.
ಆ ತಪ್ಪೆಗಂಜಲ ನಾವು ಬಳಸಿದ್ರೆ ನಮ್ಮ ಭೂಮಿಗೆ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಗೆ ಅದು ಬಳಸ್ತಾ ಇದ್ದೀವಿ.
ಓಕೆ.